ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ತೆಂಗಿನ ಗಿಡ ಅಂತಂದ್ರೆ ತೆಂಗಿನ ಗಿಡ ನಮ್ಮ ತೋಟನೂ ಇರ್ತಾವೆ. ಆಮೇಲೆ ನಮ್ಮ ಎಲ್ಲ ರೈತ ಬಾಂಧವರು ತಮ್ಮ ಹೊಲದ ಮ್ಯಾರಿಗೊಳಗೆ ತೆಂಗಿನ ಹಚ್ಚಿರ್ತಾರೆ. ಆ ತೆಂಗಿನ ಗಿಡ ಭಾಳ ಹೈಟ್ ಹೋಗಿರ್ತಾವೆ ನೋಡತ್ತಲ್ಲ, ಈ ಥರನಾಗಿ ತೆಂಗಿನ ಹೈಟ್ ಹೋಗಿರ್ತಾವೆ. ಮೊದಲು ಏನಾಕಿತ್ತು ಅಂತಂದ್ರೆ ನಮ್ಮ ಹಳೆ ಪದ್ಧತಿ ಒಳಗೆ ಪ್ರತಿಯೊಬ್ಬರೂ ತೆಂಗಿನ ಮರ ಏರ್ತಿದ್ರು. ಅವಾಗ ತೆಂಗಿನಕಾಯಿ ಕೊಯ್ಯೋ ಸಮಸ್ಯೆ ಇರ್ತಿರ್ಕಿಲ್ಲ. ಈಗ ಇತ್ತಿತ್ತಲಾಗಿ ಏನಾಗೈತಿ, ತೆಂಗಿನ ಗಿಡ ಹತ್ತು ನೋಡತ್ತಾರಲ್ಲ, ಈ ತೆಂಗಿನ ಗಿಡ ಹತ್ತು ಮಂದಿ ಕಡಿಮೆ ಆಗೈತಿ. ಅದಕ್ಕಾಗಿ ಈಗ ಹೊಸ ಆಧುನಿಕದೊಳಗನ ಏನು ಉಪಕರಣ ಬಂದಾವಲ್ಲ, ಅವಕ್ಕೂರಿಂದನ ಈಗ ಗಿಡ ಹತ್ತೋದು ಭಾಳ ಹಗರಾಗೈತಿ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಪ್ರಾಕ್ಟಿಕಲ್ವಾಗಿ ನಾನು ತೋರ ಬಯಸ್ತೇನೆ. ಯಾಕಂತಂದ್ರೆ ಗಿಡ ಹತ್ತೋರ ಸಂಖ್ಯೆ ಕಡಿಮೆ ಆಯ್ತಂತಂದ್ರೆ ಈಗ ನಮ್ಮ ತೆಂಗಿನ ಗಿಡ ಅದಾವಲ್ಲ ನೋಡ್ತಾರಲ್ಲ, ಈ ತೆಂಗಿನ ಗಿಡದ ಕಾಯಿ ಕೊಯ್ದು ಸಮಸ್ಯೆ ಆಕತಿ. ಆದ ಕಾರಣ ಈಗೇನು ಹೊಸವಾಗಿ ಏನೋ ಉಪಕರಣ ಬಂದಾವಲ್ಲ, ಉಪಕರಣ ಅಂತಂದ್ರೆ ಈಗ ತೆಂಗಿನ ಗಿಡ ಏರುವ ಉಪಕರಣ ಅದಾವಲ್ಲ, ಅವಕ್ಕೂರಿಂದನ ನಾವು ತೆಂಗಿನಕಾಯಿ ಕೊಯ್ಬೋದು. ಇವತ್ತಿನ ದಿವಸ ನಾನು ಸ್ವಂತ ಪ್ರಾಕ್ಟಿಕಲ್ ಮಾಡ್ಕ್ಯಾರ ನಾ ತೆಂಗಿನ ಗಿಡ ಏರು ಒಂದು ಹೊಸ ಟಿಪ್ಸನ್ನು ಹೇಳ ಬಯಸ್ತೇನೆ. ಬರ್ರಿ, ಈಗ ಆ ಟಿಪ್ಸ್ ಯಾವ್ದು ಅನ್ನೋದನ್ನು ನಾನು ಹೇಳ ಬಯಸ್ತೇನೆ. ಈಗ ಸದ್ಯ ನಾನು ನಮ್ಮೂರಿನ ಪ್ರಗತಿಪರ ರೈತರಾದ ಬಸಯ್ಯ ಅಪ್ಪಯ್ಯ ಪೂಜಾರಿ ಅವರ ಹೊಲಕ್ಕೆ ಬಂದನು. ಯಾಕಂದ್ರೆ ಅವರು ಈಗ ತೆಂಗಿನ ಗಿಡ ತೋಟ ಮಾಡ್ಯಾರ. ಆ ತೆಂಗಿನ ಗಿಡ ಕಾಯಿ ಇಳ್ಸಾಕ ನಮ್ಮೂರಿನ ಪ್ರಗತಿಪರ ರೈತರಾದ ಮಹಾಂತೇಶ್ ಯರ್ಜರ್ವಿ ಅವರು ಈ ಹೊಸ ನೋಡತ್ತಲ್ಲ, ಇದು ಹೊಸ ಉಪಕರಣ ನೋಡತ್ತಲ್ಲ, ಈ ಹೊಸ ಉಪಕರಣದಿಂದ ಇದು ನೋಡ್ತೀರಿ, ಈ ತೆಂಗಿನ ಗಿಡ ಯಾವ ಥರ ಹತ್ತಾರೋ ಮತ್ತು ಅವ್ರು ಯಾವ ಥರ ಕಾಯಿ ಕೊಯ್ತಾರೋ ಅದ್ರ ಬಗ್ಗೆ ಸಂಪೂರ್ಣ ಹತ್ತೋದ್ರ ಬಗ್ಗೆ ಹೇಳ್ತಾರೋ. ಬರೀ ಅದ್ರ ಅವ್ರ ಬಾಯಿಂದ ಕೇಳೋಣ. ಮತ್ತು ಈಗ ಅವ್ನು ತೊಗೊಂಬಂದು ಎಷ್ಟು ದಿವಸ ಆತು ರೀ?
ಇವನ್ ತೊಗೊಂಬಂದ್ರ ಗೌಡ್ರ 2 ತಿಂಗಳು ಆಯ್ತು ರೀ.
2 ತಿಂಗಳು ಆತು ರೀ.
ಹಾಂ, ಒಂದು ಸರಳ ಐತಿ.
ಹಾಂ ಹಾಂ. ಈಗ ಇದರಿಂದ ನೀವು ಸರಳ ಹತ್ತಕ್ಕೆ ಆಕತ್ರಿ? ಈಗ ಹತ್ತಕ್ಕೆ ಎತ್ತಾಕ ನಿಮ್ಗೇನು ಭಯ ಆಗೋಲ್ಲ?
ಏನು ಭಯ ಐತಿ?
ಹಾಂ. ಆಮೇಲೆ ಹತ್ತಾಕ ಕೆಟ್ಟ ಹಗರ ಆಕತ್ಲ, ಇಳ್ಯಾಕ ಕೊಟ್ಟು ಹಗರ ಅನ್ಸತ್ರ?
ಹಗರ ಐತಿ.
ಹಾಂ. ಇವು ಇಲ್ಲಿಲ್ಲ ಅಂತಂದ್ರೆ ನಿಮಗೆ ಹಂಗೆ ಹತ್ತಕ್ಕೆ ತ್ರಾಸ ಆಕತ್ರಿ?
ತ್ರಾಸ ಐತ್ರಿ. ಅಂದ್ರೆ ಎರಡು ಕೈಗಿಲೆಲ್ಲ ಕೆತ್ತಲಿ ಏನಂಗೆ ತೊಡಿಗೆತಿ ಇದಾದು ಸ್ವಲ್ಪ ತೊಂದ್ರೆ ಅಂತೇಳಿ ಇದನ್ನ.
ಹಾಂ ಹಾಂ. ಈಗ ನಿಮ್ಗೆ ಅದು ಹತ್ತಕ್ಕೆ ಇಳ್ಯಾಕ ತೊಂದರೆ ಆಗೋ ಸಂಬಂಧಾಗೆ ಈ ಹೊಸ ಉಪಕರಣ ತಂದರೆ.
ಹಾಂ ರೀ.
ಇದನ್ನು ಇವನ್ನ ಎಷ್ಟು ಕೊಟ್ಟು ತಂದಾರಿ ಅಂತ ನೀವು?
ಇವು 4000 ರೂಪಾಯಿ ರೀ.
ಜೋಡಿಗೆ ರೀ?
ಜೋಡಿ 4000.
ಇದ್ರಾಗ ಏನು ಸಬ್ಸಿಡಿ ಏನಾರ ಐತ್ರ?
ಸಬ್ಸಿಡಿ ಒಳಗೆ ಏನು ತಂದಿಲ್ಲ ರೀ ನಾನು, ಬೆಳಗಾವ್ ಹತ್ರನ ತೊಗೊಂಡೇನಿ.
ಹಾಂ ರೀ. ಮತ್ತು ಆ ಸಬ್ಸಿಡಿ ಏನೋ ಅದು ಐತೆ ಅಂತಾರಲ್ಲ ರೀ?
ಅದು ಇದ್ರೊಳಗೆ ಐತ್ರಿ, ಇದು ಕೃಷಿ ಮೇಳದೊಳಗೆ ರೀ ಬಂದಿರ್ತೈತ್ರಿ.
ಹಾಂ.
ಅಲ್ಲಿ ಏನು ಸ್ವಲ್ಪ ತೊಂದರೆ ಆಗೋ ಸಲುವಾಗಿನ ರೀ ನಾವು ಜಲ್ದಿ ತೊಗೊಂಬಂದ್ವಿ.
ಹಾಂ. ಈಗ ಮತ್ತು ನೀವು ಈ ಗಿಡಕ್ಕೆ ಯಾವ ಥರ ಫಿಟ್ ಮಾಡ್ತಾರೆ ಒಂದು ಸ್ವಲ್ಪ ಫಿಟ್ ಮಾಡಿ ತೋರ್ಸರಲ್ಲ. ಈಗ ಸದ್ಯ ಪ್ರಗತಿಪರ ರೈತರಾದ ಮಹಾಂತೇಶ್ ಅವರು ಈಗೇನು ನೋಡತ್ತಲ್ಲ, ಈ ಥರ ನಮಗೆ ಯಾವ ಥರ ಇದನ್ನು ನಾವು ತೆಂಗಿನ ಗಿಡ ಹತ್ಬೇಕು ಅನ್ನೋದನ್ನು ತಮ್ಮ ಮುಖಾಂತರ ಇದು ನಮ್ಗೆ ತೋರ್ಸತ್ತಾರ. ಬರ್ರಿ.
ಹಿಂಗೆ ಕ್ರಾಸ್ ಮುಖಾಂತರ ಹಾಕ್ಬೇಕು ನೋಡ್ರಿ.
ಯಾವಾಗ ಪೈಲ ರೀ?
ಹಾಂ ರೀ.
ಪೈಲ ಇದು ಒಂದೇ ಸ್ಟ್ಯಾಂಡ್ ಇದೆ.
ಹಾಂ, ಒಂದೇ ಸ್ಟ್ಯಾಂಡ್ ರೀ ಇದು.
ಹಾಂ ರೀ.
ಇದು ಎಡಗಾಲ್ದ್ರಿ ಇದು.
ಇದು ಎಡಗಾಲದ ರೀ.
ಹ್ಞೂ ರೀ. ಅಂದ್ರೆ ಹಿಂಗೆ ಇವನು ತಂತಿ ಕ್ರಾಸ್ ಹಾಕೋಬೇಕ್ರಿ ಇವನು.
ಹಾಂ ರೀ, ಯಾತಂತ್ರಿ?
ಇಲ್ಲಿ ಐತಲ್ರಿ ಇದು.
ಹಾಂ ಹಾಂ
ಹಿಂಗೆ ಸರ್ನಿ ಹಿಂಗೆ ಒಪ್ಪರೇನ ಹಾಕೋಬಾರ್ದ್ರಿ.
ಹಾಂ.
ಹಿಂಗೆ ಕ್ರಾಸನ್ನ ತೊಗೋಬೇಕ್ರಿ. ಈಚೆ ಕಡೆ ಈಚೆ ಕಡೆ ರೀ.
ಈಗ ತಂತೆ ನಿಮಗೆ ಮೇನ್ ಬ್ಯಾಲೆನ್ಸ್ ಅಂತ ಇದು ಲಾಕನ ರೀ.
ಹಾಂ ರೀ, ಇದು ಫಿಟ್ ಆಯ್ತು ರೀ.
ಇದು ಎಡಗಾಲದ್ದು, ಇದು ಪೆಟ್ಟಾತ್ರಿ.
ಹ್ಞೂ, ಫಿಟ್ ಆಯ್ತು. ಹ್ಞೂ.
ಹಾಂ, ನಂತರ
ಬಲಗಾಲ್ದು ತಳಗೆ ಬರ್ತೈತೆ ರೀ, ಎಡಗಾಲ್ದು ಮ್ಯಾಲೆ ಬರ್ತೈತೆ ರೀ.
ಈಗ ನೀವು ಹೇಳೋ ಪ್ರಕಾರ ಒಂದೇ ಈಗ ಎಡಗಾಲದ್ದು ಮ್ಯಾಲೆ ಬರುತ್ತೆ ರೀ.
ಹ್ಞೂ ರೀ.
ಆಮೇಲೆ ನೀವು ಪೆಟ್ಟು ಮಾಡತ್ತಲ್ಲ, ಇದು ಬಲಗಾಲ.
ಇದು ಬಲಗಾಲ್ದು ರೀ. ಅಂದ್ರೆ ಇದನ್ನ ಎಡಕ್ಕೆ ಹಾಕಿರ ರೀ, ಹತ್ತಾಕ ಬರೋಂಗಿಲ್ಲ ರೀ.
ಹಾಂ ಹಾಂ ಹಾಂ.
ಒಟ್ಟು ಈ ಬಲಗಾಲ್ದ ಎಡಗಾಲಕ್ಕೆ ಹಾಕಿರ ರೀ, ಈ ಹತ್ತಾಕ ಬರೋಲ್ರಿ ಅದು.
ಯಾವ್ದನಂದ್ರಿ ಈಗ? ಹಾಂ ಹಾಂ ಹಾಂ. ಈಗ ನಮಗೆ ಸಂಪೂರ್ಣ ಈಗ ಗಿಡ ಹತ್ತೋದು ಯಾವ ಥರನಾಗ ಅನ್ನೋದನ್ನು ಈಗೇನು ಹೊಸ ಉಪಕರಣ ಬಂದತ್ತಲ್ಲ, ಅದರಿಂದನ ಮಾಂತೇಶ್ ಯರ್ಜೇರಿ ಅವರು ಎಲ್ಲ ನಮ್ಮ ರೈತ ಬಂದವ್ರಿಗೆ ಇದನ್ನು ತೋರ್ಸತ್ತಾರು. ಏನು ಮುಂದೆ ಅವ್ರು ಯಾವ ಥರನಾಗಿ ಹತ್ತಾರ ಅನ್ನೋದನ್ನು ಅವ್ರು ನಮ್ಗೆ ಹತ್ತಿ ತೋರಿಸ್ತಾರೆ.
ಈ ಥರ ಫಿಟ್ ಆಯ್ತು ರೀ ಇದು. ಈ ಥರ ಫಿಟ್ ಆಯ್ತು ರೀ.
ಹಾಂ ರೀ. ಈಗ ಸದ್ಯ ಈಗ ಪೆಟ್ಟಾತ್ರಿ ಇದು.
ಹಾಂ ರೀ.
ಹಾಂ. ಈಗ ಎಡಗಾಲದ್ದು ಪೆಟ್ಟಾತು, ಬಲಗಾಲದ್ದು ಪೆಟ್ಟಾತ್ರಿ.
ಹಿಂಗೆ ರೆಡಿ ಆಯ್ತು. ಹಾಂ, ಎರಡು ಫಿಟ್ ಆಯ್ತು.
ಇನ್ನು ಯಾವ ಥರ ನೀವು ಮ್ಯಾಲೆ ಹತ್ತಿರ ಹತ್ತಿ ತೋರಿಸ್ರಿ.
ಹಾಂ.
ಮತ್ತು ಈಗ ಮಂದನ ಹಗ್ಗ ಕಟ್ಟತ್ತಲ್ಲ ನಡಕ, ಆ ಹಗ್ಗ ಯಾವ್ದಕ್ರದ?
ಅದು ಹಗ್ಗ ಅಲ್ಲಿಗೆ ಕಾಯಿ ಇಳುವಾಕ್ರಿ.
ಎಲ್ಲಿ ಈಗ ಮ್ಯಾಲೆ ಗಿಡದಾಗ ಕಾಯಿ ಇದಾವಲ್ಲ, ಆ ಕಾಯಿ ಬಿದ್ದರೆ ಹೊಡಿತ ಅನ್ನೋ ಸಂಬಂಧಾಗಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಅಲ್ಲಿ ಹೋಗಿ ಪಟ್ರಿಗೆ ಹಾಕಿ ಕಾಸ್ರಿ, ತಳಗೊಬ್ರು ನಿಂತಿರ್ತಾವೆ ರೀ.
ಹಾಂ ಹಾಂ ಹಾಂ, ಆಯ್ತು ತೋರ್ಸರ್.
ಹಗ್ಗ ಬಿಟ್ಕೊಂಡು ತಳಗೆ ಬಿಟ್ಕೊಂಡು.
ನೋಡಿ, ಈಗ ಸದ್ಯ ತೆಂಗಿನ ಗಿಡ ಹತ್ತು ಉಪಕರಣ ಅದರಿಂದ ಹತ್ತಿ ನಮಗೆ ತೋರ್ಸಾತ್ತಾರ. ಬರೀ ನೋಡೋಣ ನೋಡಿರಿ ಅವ್ರು ಯಾ.
ಈಗ ಇಷ್ಟು ಇಷ್ಟು ಆಯ್ತು ರೀ.
ಹಾಂ ಹಾಂ.
ಹಿಂಗೆ ಮಾಡಿದ್ರಿ
ಆರಾಮಾಗಿ ಫ್ರೀಯಾಗಿ ನಿಂದಿರ್ಬೋದು. ಎರಡು ಎರಡು ಕೈ ಬಿಟ್ಟು ತೋರ್ಸೋದು.
ಆರಾಮಾಗಿ ಫ್ರೀಯಾಗಿ ಏನು ತೊಂದರೆ ಇಲ್ಲ ರೀ.
ಈಗ ಮಂದನ ಪೈಲ ನಾವು ಹತ್ಬೇಕಂದ್ರೆ ನಾವು ಪೈಲ ಎಡಗಾಲ ಮುಂದೆ ಹತ್ತಬೇಕು.
ಹಾಂ ರೀ. ಅಂದ್ರೆ ಈ ಕಾಲು ಕಿತ್ತಿಡಕ್ಕೆ ಬರೋಂಗಿಲ್ಲ ರೀ.
ಹಾಂ ಹಾಂ
ಇಲ್ಲಿ ಫಸ್ಟ್ ಹಿಂಗೆ ಮಾಡ್ಕೊಂಡ್ರಿ ಆನಂತರ ಇದ್ರ ಮ್ಯಾಗ ಬೇಕಾದಷ್ಟು ಪ್ರೆಷರ್ ಕೊಟ್ಟರು ತಳಗೆ ಇಳಿಯಂಗಿಲ್ಲ.
ಹಾಂ ಹಾಂ ಹಾಂ, ಬರೋಬರ್. ಒಟ್ಟು ಜರ್ದ ಮಟ್ಟ ಏನು ಮಾಡಲ್ಲ. ಹಾಂ, ಬರೋಬರ್.
ಏನಾಗಂಗಿಲ್ಲ ನೋಡ್ರಿ, ಇಷ್ಟು ಗಸನೆ ಮಾಡ್ರೆ ಏನಾಗ.
ನೀವು ಯಾವ ಯಾವ ಥರ ವೇಟ್ ಕೊಟ್ಟರು ಅದು ಸರಿದಿಲ್ಲ.
ಹಾಂ ರೀ. ಬೇಕಾದಂಥ ಇಲ್ಲಾಂದ್ರೆ ಒಂದು ಕ್ವಿಂಟಲ್ ಮಟ ಬೇಕಾದಂಗೆ ವೇಟ್ ಹಿಡಿತೈತೆ.
ಬರೋಬರ್. ಹತ್ರ ನೀವು ನೋಡಿರಿ, ಸದ್ಯ ಇವರು ಈ ತೆಂಗಿನ ಮರವನ್ನು ಅಗದಿ ಈಜಿ ಆಮಿಗೆ ಸರಸರನ ಏರಿ ಈ ತೆಂಗಿನ ಹತ್ತು ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡಿದರು. ಈ ಥರ ಆಗಿ ನಾವು ಹೊಸ ಉಪಕರಣ ಬಂದವಲ್ಲ, ಈ ಉಪಕರಣ ಬಿಟ್ಕ್ಯಾರ ನಾವು ಹಂಗೆ ಹತ್ತೋದ್ರಿಂದ ಈಗ ಮಾಂತಾನ ಏನಂತಂದ್ರೆ ಹತ್ತು ಮಂದನೂ ಕೈಗೆ ತೆರಿತಾವು, ಆಮೇಲೆ ಇಳಿಯೋ ಮುಂದನೂ ತೊಡೆ ಹರಿತೈತಿ, ಅದಕ್ಕೆ ಭಾಳ ತೊಂದರೆ ಆಕತಿ. ಅದ್ರ ಸಂಬಂಧಾಗಿ ನಾವು ಉಪಕರಣವನ್ನು ತೊಗೊಂಡು ಬಂದ್ಕ್ಯಾರ ಈ ಗಿಡ ಹತ್ತತನ ಅಂತ ಹೇಳ್ಕ್ಯಾರ ಯರ್ಜೇರಿ ಮಂದನವರು ಹೇಳ್ತಾರು. ನೋಡ್ರಿ, ಈಗ ದೇವರು ಎಷ್ಟು ಒಂದು ಅರ್ಧ ನಿಮಿಷನಾಗನ ದೊಡ್ಡ ಗಿಡ ಹತ್ತಿದ್ರು ಇವರು. ಯಾವುದೋ ಡಿಫಾಲ್ಟ್ ಅಲ್ಲಲ್ಲೇ ಅಗದಿ ಸರಳನ ಗಿಡ ಹತ್ತಿದ್ರು ನೋಡ್ರಿ.
ಈ ಥರನಾಗಿ ನಾವು ಈ ರೈತಕಿಗೆ ನಮಗೆ ಏನು ಹಗರ ಅನ್ಸತ್ತಲ್ಲ, ತೆಂಗಿನ ಗಿಡ ಹತ್ತೋದಾಗಲಿ, ಆಮೇಲೆ ನಮ್ಮ ರೈತಕ್ಕೆ ಏನು ಸಂಬಂಧಪಟ್ಟ ಉಪಕರಣ ಅದಲ್ಲ, ಈ ಥರ ನಾವು ಏನು ಆಧುನಿಕ ಉಪಕರಣ ತೊಗೊಂಬಂದು ನಾವು ವ್ಯವಸಾಯದಾಗ ನಾವು ಅಳವಡಿಸ್ಕೊಂಡ್ವಿ ಅಂತಂದ್ರೆ ನಮ್ಮ ಭಾಳ ಬಂಗಾರ ಆಕತ್ತಂತ ಹೇಳ್ಕಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಇದನ್ನು ಪ್ರಾಕ್ಟಿಕಲ್ ಮಾಡಿ ನಾನು ತೋರ್ಸತ್ತಾನ. ಹಾಂ, ಈ ಸದ್ಯ ಪೂರ್ತಿ ಈ ತುದಿಗೆ ಹೋದ್ರು ಮಂತನವರು ಈಗ ಅಲ್ಲಿ ಹೋಗ್ಯಾರ. ಆ ಸ್ಟ್ಯಾಂಡ್ ಹತ್ಲ, ಆ ಸ್ಟ್ಯಾಂಡನ್ನ ಅಲ್ಲೇ ಬಿಟ್ಕ್ಯಾರ. ಡೈರೆಕ್ಟ್ ನಮಗೆ ಈ ತೆಂಗಿನ ಗಿಡನ ಹತ್ತಿದಾರೆ ನೋಡತ್ತಾರಲ್ಲ. ಇದು ಭಾಳ ಅಗದಿ ಸರಳ ಆತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈ ಸದ್ಯ ಏನು ನಾವು ನೋಡತ್ತೇವಲ್ಲ, ಈಗ ತೆಳಗೆ ಕಾಯಿ ಜರ ಬರತ್ ನೋಡ್ತಾರಲ್ಲ, ಈ ಕಾಯಿ ಮಾಂತಿ ನಡಕ್ಕೆ ಹಗ್ಗ ಕಟ್ಟಿದ್ದಲ್ಲ, ಆ ಹಗ್ಗ ಕಟ್ಟಿದ್ದನ್ನು ಮ್ಯಾಲೆ ಗಿಡದಾಗ ಹೋಗ್ಯಾರ, ಅದನ್ನು ಒಂದು ಕೊಂಗಿ ಕಡ್ದಕ್ಯಾರ. ಈ ಥರನಾಗಿ ಕಾಯಿ ಅವ ಪೀಸ್ ಆಗದಂಗೆ ಅವು ಅಕ್ಕಾವಂತ ಹೇಳ್ಕ್ಯಾರ. ಹಗ್ಗ ಕಟ್ಕೊಂಡು ಇದಕ್ಕೆ ಕಟ್ಕ್ಯಾರ, ಕೆಳಗಿಳಿಸ್ತಾನು ನೋಡ್ರ, ಕೆಳಗಿಳಿಸ್ತಾರೆ ಈಗ. ಹಾಂ, ಈ ಥರನಾಗೆ ನಾವು ಏನು ಹೊಸ ಉಪಕರಣ ತೊಗೊಂಡ ನಾವು ಈಗ ನಮ್ಮ ರೈತಾಕಿದೊಳಗೆ ಅಳವಡಿಸ್ಕೊಂಡು ಅಂತಂತಂದ್ರೆ ಭಾಳ ಸರಳ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಈಗ ನಾವು ಹಗ್ಗ ಕಟ್ಕ್ಯಾರ ಈ ತೆಂಗಿನಕಾಯಿ ಹಿಂಗೆ ಇಳಲಿಲ್ಲ ಅಂತಂದ್ರೆ ಏನಾಕತ್ತಂತಂದ್ರೆ ಅವು ತೆಳಗೆ ಬಿದ್ದ ಪೀಸ್ ಪೀಸ್ ಹೋಕ್ಕವು. ಮತ್ತು ತೆಳಗೆ ಬಿದ್ದವು ಅಂತಂದ್ರೆ ಈ ತೆಂಗಿನಕಾಯಿ ಒಡೆದಕ್ಯಾರ ವೇಸ್ಟ್ ಹೋಕ್ಕವು. ಈ ಟೆಕ್ನಾಲಜಿಯಿಂದ ಮಾಂತ ಏನು ಮಾಡ್ಯಾನು, ಹಗ್ಗ ತನ್ನ ನಡಕ್ಕೆ ಕಟ್ಕೊಂಡು ಕ್ಯಾರ ಈ ತೆಂಗಿನಕಾಯಿನ ಅಲ್ಲಿ ಗಿಡದಾಗಿಂದನ ಗಡ ಕಡ್ದಕ್ಯಾರ. ಈ ಥರನಾಗಿ ನೋಡ್ತಾರಲ್ಲ, ಈಗ ಪುಂಡ್ಲಿಕ ಅವರು ಅದನ್ನು ಗಡ ಬಿಚ್ಕ್ಯಾರ, ಹಗ್ಗ ಬಿಚ್ಚಿ ಮ್ಯಾಲೆ ಕೊಡತ್ತಾರು.
ಟೊಮೆಟೊ ಕಾಯಿ ಬರ್ತಿಲ್ಲ ಅದ.
ಈ ಥರನಾಗಿ
ಏ ಇಲ್ಲ ತಾನ ಒಂದು ಬೀಳ್ತಿಲ್ಲವ, ಎಲ್ಲ ಇಳಿ ಬಿಡವನ್.
ಕಾಯಿ ಇಳಿಸೋದ್ರಿಂದ ಕಾಯಿ ಗೊಟ್ಟ ಪೆಟ್ಟು ಹತ್ತಂಗಿಲ್ಲ. ಮತ್ತು ಏನು ಗಿಡ ಕಡ್ದ ಏನು ತೆಂಗಿನ ಗಿಡ ಕಡಿತಲ್ಲ ಅವೆಲ್ಲ ಸಕ್ಸಸ್ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ.
ತಾವಾಗರ್ ಹೊಡಿತಾವನ, ತಾವಾಗರ್ ಹೊಡಿತಾವ, ಹಂಗ ಬಿಟ್ಟಿಲ್ಲ.
ಈಗ ಸದ್ಯ ಈಗ ಅದನ್ನು ಒಟ್ಟು ತೆಂಗಿನಕಾಯಿನ ಕೋದಕ್ಯಾರ. ಅದು ಯಾವ ಥರನಾಗ ಅಂತಂದ್ರೆ ಒಂದು ಕಾಯಿನೂ ವೇಸ್ಟ್ ಆಗದಂಗೆ ಅವನ ಗಿಡನ ಕಡ್ದಕ್ಯಾರ ಕೆಳಗೆ ಬಿಟ್ಟರು. ಆಮೇಲೆ ಈಗ ಈಗ ಹೊಸ ಉಪಕರಣ ಐತಲ್ಲ, ಈ ಉಪಕರಣ ಅಗದಿ ಸರಳ ನಮಗೇನ ಸರ ಸರ ಅಂತ ಹೇಳ್ಕ್ಯಾರ. ಇಲ್ಲಿ ಯಾವ ಥರ ನೋಡತ್ತಾರಲ್ಲ, ಮಾಂತನ ಎರಜೇರಿ ಅವರು ಈ ತೆಂಗಿನ ಗಿಡನ ಹತ್ತಾಕು ಹಂಗೆ ಹತ್ತಿದ್ರು ಮತ್ತು ಇಳಿದ್ರಾಗನು ಅಗದಿ ಫಾಸ್ಟ್ ನಮಗೆ ಇಳಿಯತ್ತಾರ ಅಂತ ಹೇಳ್ಕ್ಯಾರ ನಾನು ಇದನ್ನು ಹೇಳ ಬಯಸ್ತೇನೆ. ನೋಡತ್ತಾರಲ್ಲ, ಹತ್ತುದ್ರಾಗನು ಹಂಗೆ ಹತ್ತಿದ್ರು ಮತ್ತು ಇಳಿದ್ರಾಗನು ಯಾವುದೋ ತೊಂದರೆ ಇಲ್ಲಲ್ಲೇ ಈ ಸಾಹಸವನ್ನು ಇವರು ಮಾಡತ್ತಾರು ನೋಡ್ರಿ. ಅಗದಿ ಈಜಿ ನಮಗೆ, ಯಾವುದೋ ಭಯ ಇಲ್ಲಲ್ಲೇ ಹತ್ತಕ್ಕಾಗಲಿ ಇಳಿಯೋಕ್ಕಾಗಲಿ. ನೋಡ್ರಿ, ಒಂದು ಸ್ಟೆಪ್ ಆಗೋಣ ಒಂದು ಸ್ಟೆಪ್ ಇನ್ನು ಕೆಳಗೆ ಇಟ್ಕೊಂಡು ಬರ್ತಾರೋ ನೋಡ್ತಾರಲ್ಲ.
ನೋಡಿ, ಈ ಥರನಾಗೇನ ನಾವು ಉಪಕರಣ ಯೂಸ್ ಮಾಡಿದ್ವಿ ಅಂತಂತಂದ್ರೆ ಭಾಳ ಹಗರ ಆತಂತ ನಾನು ರೈತ ಬಂದರೆ ನಾನು ಹೇಳ ಬಯಸ್ತೇನೆ. ಮಂದಾನ ಈಗ ಹತ್ತುದ್ರಾಗ ಈಜಿ ಆತ್ರಿ. ಈಗ ಇಳಿದ್ರಲ್ಲ, ಇಳಿದ್ರಾಗ ನಿಮ್ಗೆ ಏನು ಅನ್ನಿಸ್ತದ್ರಿ?
ಇಳಿದ್ರಾಗೂ ಈಜಿ ಐತ್ರಿ.
ಹಾಂ.
ಇಳಿದ್ರೊಳಗೂ ಏನು ತೊಂದ್ರೆ ಇಲ್ಲ ರೀ.
ಹಾಂ.
ಸ್ವಲ್ಪ ಏನೋ ಸುಸ್ತಾರು ಅದ್ರ ಮ್ಯಾಲೆ ನಿಂತರು ಏನು ತೊಂದ್ರೆ ಇಲ್ಲ.
ಈಗ ನಿಮ್ಗೆ ಹತ್ತು ಮುಂದೆ ಇಳಿ ಮುಂದೆ ನಡಕ ಅಕಸ್ಮಾತ್ ಒಂದು ಸ್ವಲ್ಪ ಭಯ ಅನಿಸ್ತು, ಅಕಸ್ಮಾತ್ ಒಂದು ಸ್ವಲ್ಪ ಏನಾರ ಸುಸ್ತು ಅನಿಸ್ತು ಅಂತಂದ್ರೆ ನಡಕ್ ನಿಂತ್ರೆ ಇವನ್ನ ಸ್ಟ್ಯಾಂಡ್ ಅದಾವಲ್ಲ ರೀ, ಇವ ಏನು ಇಳ್ದ ಮಟ್ಟೆ ಮಾಡ್ತಾರೋ?
ಅಲ್ಲಿ ಬೇಕಾದ್ರೆ ನಿಂದಿರ್ತದೆ. ಏನಿಲ್ಲ ರೀ.
ಹಾಂ.
ಬೇಕಾರೆ ನಾವು ನಮ್ಮ ಟೈಮಿಂಗ್ ಬೇಕಾದಾಗ ಮಟ್ಟ ಇಳ್ರು ನಿಂತರು ಏನಾಗೋದು.
ಈಗ ಮುಂದೆ ನೀವು ಮೂಮೆಂಟ್ ಆಗೋ ಮಟ್ಟ ಆ ಸ್ಟ್ಯಾಂಡ್ ತೆಳಗೆ ಜರದಲ್ಲ ರೀ.
ಇಲ್ಲ ಇಲ್ಲ ಇಲ್ಲ, ನಾವು ಇದನ್ನ ಮಾಡಂತೇನ ತಳಗೆ ಬರೋದು ಮ್ಯಾಲೆ ಹೋಗೋದು ಅಷ್ಟೆ.
ಈಗ ನೀವು ಮ್ಯಾಲೆ ಸ್ಟೆಪ್ ಹತ್ತಾರಲ್ಲ, ಅವಾಗ ತೆಳಗೆ ಬೆಲ್ಟ್ ಅದಾವ, ಈ ಬೆಲ್ಟನ್ನು ಖಾಲಿ ಹಾಕ್ತಾರೆ, ಏನು ಮಾಡ್ತಾರೆ ಇವನು?
ಹಾಂ, ಇದು ಕಾಲಿಗೆ ಹಿಂಗೆ ಬರ್ತೈತೆ ರೀ ಇದು.
ಹಾಂ, ಈಗ ಈ ಕಾಲಿಗೆ ಒಂದ್ರಿ, ಆಚೆ ಕಡೆ ಕಾಲಿಗೆ ಒಂದ.
ಈ ಕಾಲು ಇಲ್ಲೇ ಒಂದು ಬರ್ತೈತೆ ರೀ.
ಹಾಂ ಹಾಂ.
ಇದು ಸ್ವಲ್ಪ ಹಿಂಗೆ ಸರ್ದಾಡ್ದಂಗೆ ಇರ್ತೈತೆ ರೀ ಇದು.
ಹಾಂ.
ಇದು ಹೆಂಗಲ್ಲ ಐತಲ್ಲ ರೀ ಇದು ಗಿಡ ಹತ್ತೆತ್ತು ಹೋಗೋದಂಗೆ ರೀ.
ಹಾಂ. ಹಾಂ.
ಆದ್ರೆ ಹೆಚ್ಚಿನ ಬಿಗಿ ಅಂದ್ರೆ ಇವ ಸೀಲಿಂಗ್ ರೀ.
ಮತ್ತು ನೀವು ಮ್ಯಾಲೆ ಹತ್ತಿರ್ತಾರಲ್ಲ, ಅಕಸ್ಮಾತ್ ದೊಡ್ಡ ಗಿಡ ಇರ್ತಾವೆ, ಗಾಳಿ ಪಾಳಿ ಅದು ಬಿಸಾಕತ್ರ ಭಯ ಅನಿಸತ್ರ, ಅವಾಗ ನಿಮ್ಗೆ ಏನು ತೊಂದರೆ ಆಕದ್ರು?
ಹಾಂ, ಏನಿಲ್ಲ ರೀ, ಸ್ವಲ್ಪ ಅಲ್ಲೇ ಹಿಡ್ಕೊಂಡು ಕುಂದ್ರೋದು.
ಹೊಡ್ಕೊಂಡು ಹೋದ್ರಿ. ಹಾಂ.
ಅಷ್ಟೇ. ಆವಾಗಿನ ಟೈಮ್ದಾಗ ಏನು ಕೆಲಸ ಮಾಡಂಗಿಲ್ಲ, ಸುಮ್ಮ ಹಿಡ್ಕೊಂಡು ಕುಂತ.
ಕೊಂತ ಬಿಡೋದು.
ಹಾಂ,
ಆಮೇಲೆ ಈಗ ಇದು ನಿಮ್ಗೆ ಭಾಳ ಹಗರ ಅನಿಸ್ತದ ರೀ?
ಹಗುರ ಐತ್ರಿ.
ಹಾಂ ರೀ.
ಮೊದಲು ನಾವು ಸ್ಟಾರ್ಟಿಂಗ್ ಗಿಡ ಹಾಕ್ಬೇಕಾದ್ರೆ ಇಲ್ಲಿ ತೊಂದರೆ ಆಗೋದ್ರಿ.
ಹಾಂ.
ಆ ಉದ್ದೇಶದಿಂದ ಇದನ್ನ ತೊಗೊಂಬಂದ್ವಿ ರೀ.
ಈಗ ತೊಂದರೆ ಅಂದ್ರೆ ಕೈಯ ಕಾಲೆಲ್ಲ ಕೆತ್ತಿದ್ದು ರೀ?
ಹ್ಞೂ ರೀ, ಇಳುವಾಗತ್ತಿ ರೀ, ಸ್ವಲ್ಪ ಜರ್ದಂಗೆ ಆಕ್ಕೈತೆ ರೀ.
ಹಾಂ.
ಇಲ್ಲಿ ತೊಡಗೈತಿ ಕೆತ್ತಿ ಆಕ್ಕೈತೆ ರೀ.
ಹಾಂ, ಬರೋಬರ್.
ಹಾಂ,
ಈಗ ಆಗನ ಈಗೇನು ಸರಳ ಇದು.
ಏನು ತೊಂದ್ರೆನೇ ಇಲ್ಲ ರೀ.
ಈಗ ನಿಮ್ಗೆ ಅಷ್ಟೇ ಅಲ್ಲ, ಈಗ ಮತ್ತೆ ಯಾವ್ದಾರು ರೈತರ ಕರೆದ್ರೆ ನೀವು ಹೋಗಿ ಇದನ್ನು ಕಾಯಿ ಕೊಡ್ತಾರೆ ರೀ?
ಹೇಳಿ ಕೊಡ್ತೇವೆ.
ಯಾಕಂದ್ರೆ ಈಗ ನಮ್ಮ ರೈತ ಬಂದ್ರೆ ನಮಗೆ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ ರೀ.
ಹ್ಞೂ ರೀ, ಮಾಡ್ತಾರೆ ರೀ. ನಾನು ಈಗ ಅಂಗಡಿ ಚಾಲು ಮಾಡಿದೆವು ರೀ. ಅಂಗಡಿಗೆ ಎಳ್ನೀರು ಯೂಸ್ ಮಾಡ್ತೇವೆ ರೀ.
ಹಾಂ ರೀ.
ಅವ್ರಿಗೆ ಒಣ ಕಾಯಿ ಇಳಿಸ್ಕೊಡ್ತೇವೆ ರೀ. ನಾವು ಎಳ್ನೀರು ತೊಗೋತೇವೆ ರೀ.
ಹಾಂ ರೀ. ಹಾಂ ಹಾಂ ರೀ.
ಅವ್ರದ್ದು ಅದ್ರ ಏನು ಬೆಲೆ ಇರ್ತೈತಲ್ಲ ರೀ, ಆ ಅಮೌಂಟ್ ಕೊಡ್ತೇವೆ.
ಒಟ್ಟು ಈಗ ಮಂತಾನ ಈಗ ನಮ್ಮ ರೈತರು ಅದಾರಲ್ಲ, ಈಗ ಅವ್ರೂ ಗಿಡ ಅದಾವೆ.
ಹಾಂ ಹಾಂ
ಗಿಡ ಅಂತಂದ್ರೆ ತೋಟನೂ ಅದಾವು, ಆಮೇಲೆ ಅವರು ತಮ್ಮ ಮನೆ ಪದ್ಯಕ್ಕೆ ಒಂದು 4-5 ಗಿಡ ಹಚ್ಚಿರ್ತಾರೆ.
ಹಾಂ
ಈಗ ಅವರು ಕಾಯಿ ಕೊಡ್ದು ಕೊಡಾಕ ಈಗ ನಾನು ನಿನ್ನ ನಂಬರ್ ನಾವು ಕೊಡ್ತಾನೆ.
ಹಾಂ ಹಾಂ
ಈಗ ಅದನ್ನ ಕೊಟ್ಟ ಮೇಲೆ ಈಗ ಅವರು ಹೋಗಿ ನೀವು ಕಾಯಿ ಕೊಯ್ದು ಕೊಡ್ತೀಯಲ್ಲ, ಮತ್ತು ಅವರು ಎಳ್ನೀರು ಬೇಡ ಅಂದ್ರೆ ಎಳ್ನೀರು ತೊಗೋತಾರೆ.
ಹಾಂ, ಕೊಡ್ತೇವೆ. ಎಳ್ನೀರು ತೊಗೋತೇವೆ.
ಹಾಂ.
ಅದೇನು ಒಂದು ರೇಟ್ ಮಾಡಿದೆವು ರೀ, ಆ ರೇಟ್ಲೇ ತೊಗೋತೇವೆ.
ಹಾಂ, ಬರೋಬರ್. ಈಗ ಮಾಂತಾನ ಯರ್ಜೇರಿ ಅಂತಂತಂದ್ರೆ ಇವರು ನಮ್ಮೂರು ಅಂತಂತಂದ್ರೆ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಕುರುಗುಂದ ನಮ್ಮೂರ. ನಮ್ಮೂರಾಗ ಇವರು ಪ್ರಗತಿಪರ ರೈತರು ಅದಾರು. ಆಮೇಲೆ ಇವರೊಂದು ಅಂಗಡಿನೂ ನಡೆಸ್ತಾರು. ಆಮೇಲೆ ಇವರು ರೈತಕಿನೂ ಮಾಡ್ತಾರೆ. ಈಗ ತೆಂಗಿನ ಗಿಡ ನಾನು ರೈತ ಬಾಂಧವರು ಯಾರ ತೆಂಗಿನ ಗಿಡ ಕಾಯಿ ಕೊಯ್ಯೋದಾಗಲಿ ಮತ್ತು ಗಿಡ ಏನು ಕಾಯಿ ಮಾರೋದಾಗಲಿ ಯಾರೇ ಇದ್ದರು ಈಗ ನಾವು ನನ್ನ ನಂಬರ್ ಕೊಡ್ತಾನೆ, ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ. ನಾನು ಈಗ ಮಹಾಂತೇಶ್ ಯರಜೋರಿ ಅವರಿಗೆ ಈ ವಿಷಯ ತಿಳಿಸ್ತೇನಂತ ಇಷ್ಟೆಲ್ಲ ಮಾಹಿತಿ ನಮಗೆ ತಿಳಿಸಿದ್ದಕ್ಕಾಗಿ ಮಹಾಂತೇಶ್ ಯರ್ಜೇರಿ ಅವರಿಗೆ ನಮ್ಮ ನಮಸ್ಕಾರಗಳು.
ಹ್ಞೂ.